ವೀಕ್ಷಕರೇ ನಮಸ್ಕಾರ, Yaksha info Kannada YouTube ಮಾಧ್ಯಮಕ್ಕೆ ಸ್ವಾಗತ. ನಾನು ಸತೀಶ್ ಸಾಲ್ಯಾನ. ಇತ್ತೀಚೆಗೆ ಒಂದಷ್ಟು ವಿಚಾರಗಳು ಬಹಳಷ್ಟು ಸುದ್ದಿಯಲ್ಲಿದೆ, ಬಹಳಷ್ಟು ಈ ಸುದ್ದಿ ಹರಿದಾಡ್ತಾ ಇದೆ. ಏನು ಆ ವಿಚಾರ ಅಂತ ಕೇಳಿದ್ರೆ, Golden Books of Guinness World Record ಅನ್ನುವಂಥದ್ದು ಎರಡು ರೆಕಾರ್ಡ್ಗಳು ಹುಟ್ಟಿಕೊಂಡಿವೆ. ಒಂದು ಮಂಗಳೂರಲ್ಲಿ ಹುಟ್ಟಿಕೊಂಡ್ರೆ ಇನ್ನೊಂದು udupi ಯಲ್ಲಿ ಹುಟ್ಟಿಕೊಂಡಿರುವಂತಹ ವರ್ಲ್ಡ್ ರೆಕಾರ್ಡ್ಗಳು. ಯಾವುದು ರೆಕಾರ್ಡ್ ಅಂತ ಕೇಳಿದ್ರೆ, ಮಂಗಳೂರಿನ ಸೈಂಟ್ ಅಲೋಸಿಯಸ್ ಕಾಲೇಜಿನ ವಿದ್ಯಾರ್ಥಿಯಾದಂತಹ Remona ಪೆರೇರಾ ಹಾಗೂ udupi ಯ Deeksha, ವಿದುಷಿ Deeksha ಅನ್ನುವರು Bharathanatya ವಿಚಾರಗಳಲ್ಲಿ ಅಥವಾ Bharathanatya ವಿಭಾಗದಲ್ಲಿ ಗಿನ್ನಿಸ್ world record ಅನ್ನು ಮಾಡಿದ್ದಾರೆ. ರೆಕಾರ್ಡ್ ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಗೊಂದಲಗಳನ್ನುವಂಥದ್ದು ಹುಟ್ಟಿಕೊಂಡಿದೆ, ಪರ ವಿರೋಧ ಚರ್ಚೆಗಳು ಅನ್ನುವಂಥದ್ದು ಆರಂಭಗೊಂಡಿದೆ. ಏನಪ್ಪ ಪರ ವಿರೋಧ ಚರ್ಚೆಗಳು ಅಂತ ಹೇಳಿದ್ರೆ, ಮಂಗಳೂರಿನ ಸೈಂಟ್ ಅಲೋಷಿಯಸ್ ಕಾಲೇಜಿನ ವಿದ್ಯಾರ್ಥಿನಿಯಾಗಿರುವಂತಹ Remona ಪೆರೇರಾ ಅನ್ನುವಂತಹ ವಿದ್ಯಾರ್ಥಿ ಯಾರಿದ್ದಾರೆ, ಇವರು ಸತತವಾಗಿ 7 ದಿನಗಳ ಕಾಲ ನಿರಂತರವಾಗಿ ಭರತನಾಟ್ಯವನ್ನ ಮಾಡುವುದರ ಮುಖಾಂತರ ಗಿನ್ನಿಸ್ world record ಅನ್ನ ಮಾಡಿಕೊಂಡಿದ್ದಾರೆ. ಇನ್ನು ಈ ರೆಕಾರ್ಡ್ ಆಗಿರುವಂಥದ್ದು 7 ದಿನಗಳಲ್ಲಿ ಒಂದಷ್ಟು 1 ಗಂಟೆಗೆ 10 ನಿಮಿಷವೋ ಅಥವಾ 3 ಗಂಟೆಗೆ 15 ನಿಮಿಷಗಳ ಹಾಗೆ ರೆಸ್ಟನ್ನು ಕೊಟ್ಟು ನಿರಂತರವಾಗಿ 7 ದಿನಗಳ ಕಾಲ ಸತತವಾಗಿ ಭರತನಾಟ್ಯವನ್ನು ಮಾಡಿ 170 ಗಂಟೆಗಳನ್ನು ಪೂರೈಸಿ Remona ಪೆರೇರಾ ಅನ್ನುವಂಥವರು ಗಿನ್ನಿಸ್ world record ಅನ್ನು ಮಾಡಿದ್ದು. ಇನ್ನು ಇದಾಗಿ ಕೆಲವೇ ದಿನಗಳಲ್ಲಿ udupi ಯ ವಿದುಷಿ Deeksha ಅನ್ನುವಂಥವರು ಸತತವಾಗಿ 7 ದಿನಗಳ ಕಾಲ ಭರತನಾಟ್ಯವನ್ನ ಮಾಡಿ ಸಾಧನೆಯನ್ನ, ಅಂದ್ರೆ ಈ ಹಿಂದೆ ಮಾಡಿರುವಂತಹ Remona ಮಾಡಿರುವಂತಹ ದಾಖಲೆಯನ್ನ ಮುರಿದು ಮುಂದಕ್ಕೆ ಹೋಗಿದ್ದಾರೆ. ಎಷ್ಟಪ್ಪ ಅಂತ ಕೇಳಿದ್ರೆ, ಸತತವಾಗಿ 9 ದಿನಗಳ ಕಾಲ ಭರತನಾಟ್ಯವನ್ನ ಮಾಡಿದ್ದಾರೆ. ಒಟ್ಟು 216 ಗಂಟೆಗಳ ಕಾಲ ನಿರಂತರವಾಗಿ ಭರತನಾಟ್ಯವನ್ನ ಮಾಡಿ ಈ ವರ್ಲ್ಡ್ ರೆಕಾರ್ಡನ್ನ, ಈ ಹಿಂದೆ ಮಾಡಿದಂತಹ Remona ಮಾಡಿರುವಂತಹ ವರ್ಲ್ಡ್ ರೆಕಾರ್ಡನ್ನ ಇವರು ಬ್ರೇಕ್ ಮಾಡಿದ್ದಾರೆ. ಆದರೆ ಈ ವಿಚಾರಗಳು ಒಂದಷ್ಟು ಗೊಂದಲಕ್ಕೆ ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದಷ್ಟು ಚರ್ಚೆಯನ್ನು ಮಾಡ್ತಾ ಇತ್ತು. ಯಾರು ಮಂಗಳೂರಿನ Remona ಪೆರೇರಾ ಅನ್ನುವಂಥವ್ರು ಯಾರಿದ್ದಾರೆ, ಇವರು ಮಾಡಿರುವಂತಹ ಈ ಸಾಧನೆಯನ್ನ ಬದಿಗಟ್ಟಬೇಕು ಅನ್ನುವಂತಹ ಅಥವಾ ಅದನ್ನ ಮುರಿಬೇಕು ಅಂತ ಹೇಳಿಯೇ ಇವರು ಮಾಡಿದ ಕೆಲವೇ ಕೆಲವು ದಿನಗಳಲ್ಲಿ ವಿದುಷಿ Deeksha ಅವರು ಈ ಭರತನಾಟ್ಯವನ್ನು ಮಾಡಿದ್ದಾರೆ. ಇದು ಸರಿಯಾದ ಕ್ರಮ ಅಲ್ಲ ಅನ್ನುವಂತಹ ವಿಚಾರಗಳ ಕುರಿತು ಒಂದಷ್ಟು ಚರ್ಚೆಗಳು ಹುಟ್ಟುಕೊಂಡಿತ್ತು ಅಥವಾ ಚರ್ಚೆಗಳು ಹುಟ್ಟಿಕೊಂಡಿತ್ತು. ಆದರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿದುಷಿ Deeksha ಅವರು ಹೇಳಿಕೊಂಡಿದ್ದಾರೆ, ನಾನು ಯಾರ ಭರತನಾಟ್ಯವನ್ನು ಕೂಡ ಅಥವಾ ಯಾರ ರೆಕಾರ್ಡನ್ನು ಕೂಡ ಮುರಿಯುವುದಕ್ಕೆ ಬೇಕಾಗಿ ಈ ಸಾಧನೆಯನ್ನು ಮಾಡಿರುವಂಥದ್ದಲ್ಲ. ನಾನು ನನ್ನ ಸ್ವ ಇಚ್ಛೆಯಿಂದ ಮಾಡಬೇಕಂತ ಹೇಳಿ ನಿರ್ಧರಿಸಿದ್ದೆ. ಸೊ ಹೀಗಾಗಿ ನಾನು ನನ್ನ ಭರತನಾಟ್ಯವನ್ನು ಮುಂದುವರಿಸಿದ್ದೇನೆ, ಮಾಡಿದ್ದೇನೆ. 170 ಗಂಟೆಗಳನ್ನು ಮೀರಿಸಿ ಈ ಹಿಂದೆ Remona ಮಾಡಿರುವಂತಹ ದಾಖಲೆಯನ್ನು ಮುರಿದು ಅದಕ್ಕಿಂತ ಹೆಚ್ಚಾಗಿ ನಾನು ಸಾಧನೆಯನ್ನು ಮಾಡಲೇಬೇಕು ಅಂತ ಹೇಳಿದರೆ, ಯಾರು ನಮ್ಮ Remona ಪೆರೇರಾ ಅವರು 7 ದಿನಗಳಲ್ಲಿ 170 ಗಂಟೆಯನ್ನು ಮಾಡಿದ್ರು, ಅದಕ್ಕಿಂತ 1 ಗಂಟೆಯನ್ನು ಅಧಿಕ ಮಾಡಿದರೆ ನನಗೆ ಸಾಕಾಗ್ತಿತ್ತು. ಆದರೆ ನಾನು ಅದನ್ನೂ ಮೀರಿ 9 ದಿನಗಳ ಕಾಲ ಭರತನಾಟ್ಯವನ್ನು ಮಾಡಿ 216 ಗಂಟೆಗಳನ್ನು ನಾನು ಪೂರೈಸಿದವಳಿದ್ದೇನೆ. ಹಾಗಾಗಿ ನನಗೆ Remona ಪೆರೇರಾ ಅವರು ಮಾಡಿರುವಂತಹ ಸಾಧನೆಯ ಬಗ್ಗೆ ಅಪಾರವಾದಂತಹ ಗೌರವ ಇದೆ. ಈಗಾಗಲೇ ಸೆಂಟ್ ಅಲೋಸಿಯಸ್ ಕಾಲೇಜಲ್ಲಿ ಓದ್ತಿರುವಂತಹ ವಿದ್ಯಾರ್ಥಿನಿ, ಅವರ ಬಗ್ಗೆ ಇಷ್ಟು ಸಣ್ಣ ವಯಸ್ಸಿನಲ್ಲಿಯೇ ಸಾಧನೆ ಮಾಡಿರುವಂಥದ್ದು ಬಹಳಷ್ಟು ನನಗೆ ಗೌರವ ಇದೆ. ಆದರೆ ನಾನು ಮಾಡಿರುವಂತಹ ಸಾಧನೆ ಯಾರೇ ಈ ಹಿಂದೆ ಮಾಡಿರುವಂತಹ ದಾಖಲೆಯನ್ನು ಏನು ಅವರಿಗೆ ಟಾಂಟ್ ಕೊಟ್ಟಾಗಲಿ ಅಥವಾ ಅವರನ್ನು ಮೀರಿಸಬೇಕು ಅನ್ನುವಂತಹ ಯಾವ ನೆಗೆಟಿವ್ ಇಂಟೆನ್ಷನ್ಗಳನ್ನು ಇಟ್ಟುಕೊಂಡು ನಾನು ಮಾಡಿರುವಂಥದ್ದಲ್ಲ. ನಾನು ನನ್ನ ಸ್ವ ಇಚ್ಛೆಯಿಂದ ಮಾಡಬೇಕು ಅಂತ ಹೇಳಿ ಅನ್ನಿಸಿದೆ, ಭರತನಾಟ್ಯವನ್ನು ಮಾಡಿದ್ದೇನೆ. ಇದಕ್ಕೋಸ್ಕರ ಯಾರು ತಪ್ಪಾಗಿ ಅರ್ಥವಿಸಿಕೊಳ್ಳಬಾರ್ದು ಅಥವಾ Remona ಪೆರೇರಾ ಅವರು ಕೂಡ ಬೇಸರವನ್ನು ಪಡ್ಕೊಳ್ಳಬಾರ್ದು. ಇದು ನಾನು ಮಾಡಿರುವಂತಹ ಸಾಧನೆ. ನಾಳೆ ನಾನು ಮಾಡಿದಂತಹ ಸಾಧನೆಯನ್ನು ಮೀರಿಸುವವರು ಇನ್ನೊಬ್ಬರು ಬರ್ತಾರಂತ ಹೇಳಿದರೆ ಅದಕ್ಕೂ ಕೂಡ ನಾನು ಗೌರವವನ್ನು ಕೊಡುವವರಿದ್ದೇನೆ ಅಂತ ಹೇಳಿ ನಮ್ಮ ವಿದುಷಿ Deeksha ಅವರು ಹೇಳಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಈ ದಾಖಲೆಯ Bharathanatya ಅನ್ನುವಂಥದ್ದು 7 ದಿನ ಪ್ಲಸ್ 9 ದಿನ, 170 ಗಂಟೆ ಪ್ಲಸ್ 216 ಗಂಟೆಗಳು ಅನ್ನುವಂತಹ ಈ ದಾಖಲೆಯ ಭರತನಾಟ್ಯಗಳು ಒಂದಷ್ಟು ಜನರ ಚರ್ಚೆಗೆ ಗ್ರಾಸವಾದದ್ದಂತೂ ಸತ್ಯ. ಏನೇ ಇರಲಿ, ಸಾಧನೆ ಎನ್ನುವಂಥದ್ದಷ್ಟು ಸುಲಭವಾಗಿ ಮಾಡುವುದಕ್ಕೆ ಅಸಾಧ್ಯ, ಖಂಡಿತವಾಗಿಯೂ ಸಾಧ್ಯ ಇಲ್ಲ. Remona ಪೆರೇರಾ ಅವರು ಮಾಡಿರುವಂತಹ ಸಾಧನೆಗೂ ನಾವು ಗೌರವವನ್ನು ಕೊಡಬೇಕಾಗ್ತದೆ. ಅವರು ಸಾಧನೆಯನ್ನು ಮಾಡಿದ್ರಿಂದ Deeksha ಅವರಿಗೆ ಆ ದಾಖಲೆಯನ್ನ ಮೀರಿಸುವುದಕ್ಕೆ ಸಾಧ್ಯವಾಯಿತು. ಇನ್ನೊಂದು ಕಡೆ 216 ಗಂಟೆಗಳ ಕಾಲ ವಿದುಷಿ Deeksha ಅವರು ಮಾಡಿರುವಂತಹ ಸಾಧನೆಯು ಕೂಡ ಸಣ್ಣದಲ್ಲ. ಇಬ್ಬರ ಸಾಧನೆಯು ಕೂಡ ಗಿನ್ನಿಸ್ world record ಪಡೆದುಕೊಂಡಿರುವಂತಹ ಸಾಧನೆಯೇ. ಅವರನ್ನ ಇವರು ಮೀರಿಸಿದ್ದಾರೆ. ಅವರು ಸಣ್ಣವರು, ಇವರು ಸಣ್ಣವರು ಅನ್ನುವಂತಹ ವಿಚಾರ ಅಲ್ಲ. ಕಲೆಯನ್ನ ಪ್ರೀತಿಸೋಣ. ಅಸಾಧ್ಯವಾದದ್ದನ್ನು ಅವರು ಸಾಧ್ಯವನ್ನಾಗಿಸಿಕೊಂಡು ಅವರಿಬ್ಬರು ಕೂಡ ಈ ಸಾಧನೆಯನ್ನು ಮಾಡಿದ್ದಾರೆ. ಸೊ ಈ ವಿಚಾರಗಳ ಬಗ್ಗೆ ಪರವಿರೋಧ ಚರ್ಚೆಗಳ ಅಗತ್ಯವೇ ಇಲ್ಲ ಅಂತ ಹೇಳಿ ಕಾಣ್ತದೆ. ಇಬ್ಬರನ್ನು ಕೂಡ ಸಮಾನ ದೃಷ್ಟಿಯಲ್ಲಿ ಕಾಣುವ, ಇಬ್ಬರು ಮಾಡಿರುವಂತಹ ಸಾಧನೆಯು ದೊಡ್ಡ ಮಟ್ಟದ ಸಾಧನೆ ಅಂತ ಹೇಳ್ತಾ, ಮುಂದಕ್ಕೆ ಈ ದಾಖಲೆಯನ್ನು ಮೀರಿಸುವವರು ಮತ್ತೊಬ್ಬರು ಯಾರು ಹುಟ್ಟಿಕೊಂಡ್ರೆ ಅದು ಕೂಡ ಸಂತೋಷದ ವಿಚಾರ. ಕಲೆಯನ್ನು ಸಮಾನವಾಗಿ ನಾವು ಪ್ರೋತ್ಸಾಹಿಸುವಂತಹ ಗುಣವನ್ನು ಬೆಳೆಸಿಕೊಳ್ಳೋಣ ಅಂತ ಹೇಳ್ತಾ, ಈ ಎರಡು ಸಾಧನೆಯನ್ನು ಮಾಡಿದಂತಹ Remona ಪೆರೇರಾ ಅವರಿಗೂ ಹಾಗೆ ವಿದುಷಿ Deeksha ಅವರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನನ್ನ ಮಾಹಿತಿ ತಮಗೆ ಇಷ್ಟವಾಗಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮತ್ತಷ್ಟು ಹೊಸ ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.